ಬೆಳ್ಳುಳ್ಳಿ ಗೊಜ್ಜು ಈ ಥರ ಮಾಡ್ಕೊಳ್ಳಿ. ಬಾಣಂತಿಯರಿಗೂ ಆಗುತ್ತೆ. ಜೀರಿಗೆ ಮೆಣಸು ಎಲ್ಲ ಹಾಕಿರ್ತೀವಿ. ಹಳೆ ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಬಾಣಂತಿಯರಿಗೂ ಆಗುತ್ತೆ. ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ, ಜೀರಿಗೆ ಒಂದು ಸ್ಪೂನು, ಕಾಳು ಮೆಣಸು ಒಂದು ಕಾಲು ಸ್ಪೂನು, ಮೆಂತ್ಯ ಒಂದು ಅರ್ಧ ಸ್ಪೂನು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಒಂದು ಇಡೀ ಕೊತ್ತು ಕರಿಬೇವು ಸೊಪ್ಪು ಹಾಕ್ಕೋಬೇಕು. ಇದನ್ನು ಎಲ್ಲ ಫ್ರೈ ಆದಮೇಲೆ ನೋಡಿ ಸ್ಟವ್ ಆರಿಸ್ಬಿಟ್ಟು ತಣ್ಣಗಾಗೋಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಈ ಉಪ್ಪಿಟ್ಟು ರವೆ ಇರೋ ಥರ ಎಲ್ಲ ಆ ಥರ ತರ್ತರಿಯಾಗಿ ಮಾಡ್ಕೋಬೇಕು. ಮತ್ತು ಅದು ಕು ಮಿಕ್ಸಿಗೆ ಹಾಕಿದ್ದೀನಿ. ಇದು ನೋಡಿ ಬಾಣಲಿ ಇಟ್ಟು ಅದೇ ಬಾಣಲಿ ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಕಟ್ ಮಾಡಿಬಿಟ್ಟು. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ನೋಡಿ ಒಂದು ಬಟ್ಲಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ. ಸಣ್ಣ ಈರುಳ್ಳಿ ಇತ್ತು, ಅದೊಂದು ಇಡೀ ಹಾಕ್ತಾಯಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹುಣಸೆ ಹಣ್ಣು ನಮ್ಗೆ ಗೊಜ್ಜು ಎಷ್ಟು ಮಾಡ್ಕೋತೀವ ನೋಡಿ, ನಾನು ಒಂದು ದೊಡ್ಡದು ಮೋಸಂಬಿ ಅಷ್ಟು ಕಿವುಚಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅರಿಶಿನ ಸ್ವಲ್ಪ, ಇನ್ನೂ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇಷ್ಟು ಫ್ರೈ ಆದರೆ ಸಾಕು. ಈ ಹುಣಸೆ ಹುಳಿ ನಾನು ಒಂದು ಮೂರು ಸೌಟು ಹಾಕಿದೆ, ಇನ್ನೂ ಹಿಡ್ಸುತ್ತೆ ಅನಿಸುತ್ತೆ, ಇನ್ನೂ ಒಂದು ಸೌಟು ಹಾಕಿದೆ. ಸೌಟ ಸೌಟು ಅಂದರೂ ಬೇಡ ಅಂತಾರೆ, ಗೆರಟೆ ಗೆರಟೆ ಹಾಕಿದೆ. ಇಲ್ಲಿ ನೋಡಿ ಒಂದು ನಾಲ್ಕು ಗೆರಟೆ ಹಾಕಿದೆ, ಇನ್ನೂ ಒಂದು ಸ್ವಲ್ಪ ಹಾಕ್ತೀನಿ, ಹಿಡ್ಸುತ್ತೆ. ಅದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಇಷ್ಟು ಬೆಳ್ಳುಳ್ಳಿ ಈರುಳ್ಳಿಗೆ ಇಷ್ಟು ಹಿಡ್ಸುತ್ತೆ ಅಂತ ಗೊತ್ತಾಗುತ್ತಲ್ವಾ, ಅದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಅಲ್ಲಿ ಹುಳಿ ರೆಡಿ ಇದ್ದರೆ ನಾವು ಎಷ್ಟು ಹಿಡ್ಸುತ್ತೋ ನೋಡ್ಕೊಂಡು ಹಾಕ್ಕೋಬೋದು ಬಿಡಿ. ತುಂಬ ಅಂದರೆ ತುಂಬ ಇದು ಘಮ ಇಲ್ಲಿಂದ ಒಂದು ನಾಲ್ಕು ಮನೆ ಅಷ್ಟು ಹೋಗುತ್ತೆ, ಈ ಅಷ್ಟು ದೂರ ಹೋಗುತ್ತೆ ಈ ಘಮ. ನಮ್ಮ ಮನೆಯಲ್ಲೂ ತುಂಬ್ಕೊಂಡು ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕೆಲವ್ರು ಗೊತ್ತಿಲ್ಲದೆ ಅವರು ಕಾಳು ಮೆಣಸಿಂದು ರಸ ಮಾಡಿದ್ದೀರಾ ಅಂತ ಕೇಳ್ತಾರೆ. ಬೆಲ್ಲ ಹುಣಸೆ ಹಣ್ಣು ಎಷ್ಟು ಹಾಕ್ಕೊಂಡಿದ್ದೀವೋ ಅದ್ರಲ್ಲಿ ಮುಕ್ಕಾಲಷ್ಟು ಬೆಲ್ಲ ಹಾಕ್ಕೋಬೇಕು. ನಾನು ಬೆಲ್ಲದ ಪುಡಿ ಹಾಕಿದ್ದೀನಿ. ಇದರಲ್ಲಿ ಇಷ್ಟು ನೀರಾಗಿದೆ ಅಲ್ವಾ, ಇನ್ನು ಸ್ವಲ್ಪ ಗಟ್ಟಿ ಆಗೋವರೆಗೂ ಅದು ಕುದೀತಾ ಇರಬೇಕು. ಸಣ್ಣ ಉರಿ ಇಟ್ಬಿಟ್ಟು ಆವಾಗವಾಗ ಕಲಿಸ್ತಾ ಇರಿ. ಎಷ್ಟು ಕುದಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ದಿನ ಅಷ್ಟು ಹಾಕಿರುತ್ತೆ. ಇವಾಗ ನಾನು ಇದು ನೋಡಿ ಹುರಿದಿಟ್ಕೊಂಡಿದ್ದೀವಲ್ವಾ, ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಈ ಪುಡಿ ಒಂದು ಅದಕ್ಕೆ ಹಾಕ್ಬಿಟ್ರೆ ಆಗೋಯ್ತು ನೋಡಿ ಗೊಜ್ಜು ರೆಡಿ. ಈ ಪುಡಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಇದು ಅನ್ನಕ್ಕೇನೆ ಚೆನ್ನಾಗಿರೋದು, ಅನ್ನಕ್ಕೆ ಬಾಣಂತಿಯರಿಗೆಲ್ಲ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಒಂದು ವರ್ಷದಷ್ಟು ಹಳೇದು ಹುಣಸೆ ಹಣ್ಣಲ್ಲಿ ಮಾಡ್ಕೋಬೇಕು ಬಾಣಂತಿಯರಿಗಾದರೆ, ಶೀತ ಆಗುತ್ತೆ ಅಂತಾರೆ ಅದಕ್ಕೆ. ಇದು ನಾನು ಮಾಮೂಲಿದು ಹಾಕಿದ್ದೀನಿ, ನೀವು ಆ ಥರ ಸೇಮ್ ಮೆಥಡಲ್ಲೇ ಆ ರೀತಿ ಮಾಡ್ಕೊಳ್ಳಿ.
ಈ ಪೌಡ್ರೆಲ್ಲ ಹಾಕ್ಬಿಟ್ಟಿದ್ದೀನಿ. ಇವಾಗ ಕುದಿಸ್ಬೇಕು ನೋಡಿ, ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು, ಇನ್ನೂ ಗಟ್ಟಿ ಆಗುತ್ತೆ. ಈ ಚಿತ್ರಾನ್ನದ ಗೊಜ್ಜಾಗುತ್ತೆ ನೋಡಿ, ಆ ಥರ ಆಗಬೇಕು. ಎಣ್ಣೆನೂ ಬಿಟ್ಕೊಳ್ಳುತ್ತೆ, ನಾವು ಎಷ್ಟು ಎಣ್ಣೆ ಹಾಕಿದ್ದೀವೋ ಆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಥರ ಮಿಕ್ಸ್ ಮಾಡಬೇಕು. ಈ ಹುಳಿ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೀರ್ಕೊಳ್ಳುತ್ತೆ. ಬರೀ ಬೆಳ್ಳುಳ್ಳಿನೇ ಎತ್ಕೊಂಡು ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದು ಹಸಿ ಕೆಳಗೆ ಅಂಟ್ಕೊಳ್ಳುತ್ತೆ, ಹಂಗಂತ ಇರಿ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಲೈಕ್ ಎಲ್ಲರೂ ಮಾಡಿ ಪ್ಲೀಸ್.